ಬಿಗ್ ಬಾಸ್ನ ರಕ್ಷಿತಾಗೆ ಬಂದಿರೋ ಅತಿ ದೊಡ್ಡ ಆಘಾತಕಾರಿಯ ಸುದ್ದಿ ಅಂತ ಹೇಳ್ಬೋದು. ಹೌದು, ಬಿಗ್ ಬಾಸ್ನ ರಕ್ಷಿತಾ ಇನ್ನಿಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಏನಾಗಿದೆ ನಿಜಕ್ಕೂ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬಿಗ್ ಬಾಸ್ನಲ್ಲಿ ರಕ್ಷಿತಾಗೆ ಈಗ ಕ್ಯಾಕರ್ಸ್ ಊದಿ ಈಗ ಸುದೀಪ್ ಅವರು ಹೊರಹಾಕಿದ್ದಾರೆ. ನಿನ್ನೆ ಎಚ್ಚರಿಕೆ ಕೊಟ್ಟಿದ್ದಂಥ ಘಟನೆ ನಡೀತು ಶನಿವಾರದ ಎಪಿಸೋಡ್ನ. ಸದ್ಯ ಈಗಿರೋ ಮಾಹಿತಿ ಪ್ರಕಾರ ಹುಗಿದು ಹೊರಗೆ ಹಾಕಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಹೌದು, ರಕ್ಷಿತಾ ಆಡಿದಂಥ ಡಬಲ್ ಗೇಮು, ಒಂದೇ ಟೀಮ್ನಲ್ಲಿ ಇದ್ಕೊಂಡು ಆ ಟೀಮಿಗೆ ಮಾಡಿದಂಥ ಮೋಸದ ಬಗ್ಗೆ ಮತ್ತು ಗಿಲ್ಲಿ ಜೊತೆ ಕೈ ಜೋಡಿಸಿ ಮತ್ತು ಸುದೀಪ್ ಅವರಿಗೆ ನಾನೇನು ಮಾಡಿದೆ ಎಂಬ ರೀತಿಯಲ್ಲಿ ಕೇಳುವಂಥ ಒಂದು ಉಡಾಫೆ ಉತ್ತರವಾಗಿ ಇದು ಸುದೀಪ್ ಅವರಿಗೆ ಎಲ್ಲೋ ಒಂದು ರೀತಿಯಲ್ಲಿ ಕೆರಳಿಸ್ತು. ಇದೆಲ್ಲ ಕೆರಳಿಸಿದಂಥ ಪರಿಣಾಮವಾಗಿ ಯಾರ್ಯಾರ ಯೋಗ್ಯತೆ ಎಲ್ಲೆಲ್ಲಿ ಇಡಬೇಕು ಅಲ್ಲಿ ಇಟ್ಟಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಬಿಗ್ ಬಾಸ್ ಗೊತ್ತಿಲ್ಲದಲೇ ಯಾರ್ಯಾರು ಯೋಗ್ಯತೆ ಇಲ್ದಿದ್ದವ್ರಿಗೆಲ್ಲ ಕರ್ಕೊಂಬಂದು ಇಲ್ಲಿ ಪ್ಲಾಟ್ಫಾರ್ಮ್ ಕೊಟ್ಟಾಗ ಈ ಥರ ಎಲ್ಲ ಆಗುತ್ತೆ, ಪರವಾಗಿಲ್ಲ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನನ್ನ ಅಧಿಕಾರನ ಉಪಯೋಗಿಸಿ ನಿನ್ನ ನೇರವಾಗಿ ಎಲಿಮಿನೇಷನ್ ಮಾಡ್ತಿದ್ದೀನಿ ಅಂತ ಹೇಳಿ ರಕ್ಷಿತೆಗೆ ಕ್ಯಾಕರಿಸಿ ಉಗಿದು ಹೊರಹಾಕಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಮೂಲಗಳ ಪ್ರಕಾರ ಜಾನ್ವಿಯನ್ನು ಹೊರಗಾಕಬೇಕು ಅಂತ ಇವತ್ತಿತ್ತು, ಆದರೆ ಸದ್ಯ ರಕ್ಷಿತಾಗೆ ಈಗ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಸದ್ಯ ನೀವೇನಂತೀರ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋ ಲೈಕ್ ಮಾಡಿ.